Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಐಶುಗೋಸ್ಕರ ಹೂ ಕಟ್ತಾ ಇರ್ತಾಳೆ. ಅಷ್ಟರಲ್ಲಿ ಉಮಾ ಬಂದು, ಏನ್ ವೇದ ಹೂ ಕಟ್ತಾ ಇದೀಯಾ ಅಂಗಡಿಗ ಅಂತ ಕೇಳ್ತಾರೆ. ಅಂಗಡಿಗಾಗಿದ್ರೆ ಹೊರಗಡೆನೆ ತಗೊಂತಾ ಇದ್ದೆ ಅಮ್ಮ, ಇದು ಬಂದು ಐಶ್ವರ್ಯನಿಗೆ ಅಂತ ವೇದ ಹೇಳ್ತಾಳೆ. ಓ, ನೀವಿಲ್ಲೇ ಇದ್ದೀರಾ, ಏನು ಅಮ್ಮ ಮಗಳು ಎಂತದು ಮಾತಾಡ್ತಾ ಇದ್ದೀರಿ ಅಂತ ಜಯಣ್ಣ ಹೇಳ್ತಾರೆ. ಪಪ್ಪ, ಐಶ್ವರ್ಯನ ನೋಡ್ಲಿಕ್ಕೆ ಹುಡುಗ ಬರ್ತಾ ಇದ್ದಾನಲ್ಲ, ಅದಕ್ಕೆ ಅವಳಿಗೆ ಮಾಲೆ ಕಟ್ತಾ ಇದ್ದೆ ಅಮ್ಮ, ಸಾಕಲ್ಲ ಇಷ್ಟು ಅಂತ ವೇದ ಹೇಳ್ತಾಳೆ. ಅಲ್ಲ ವೇದ, ನೀನ್ ನಿನ್ ಜೀವನದ ಬಗ್ಗೆನೂ ಯೋಚನೆ ಮಾಡ್ಬೇಕಲ್ವಾ? ಐಶ್ವರ್ಯ ಮದ್ವೆ ಆಗಿ ಹೋದ್ರೆ ನೀನು ಒಂಟಿ ಆಗ್ಬಿಡ್ತೀಯ ಮಗಳೇ ಅಂತ ಉಮಾ ಹೇಳ್ತಾರೆ. ಹೌದು ವೇದ, ಈಗ ನಿನ್ಗೆ ಇದು ಬೇಡ ಅನಿಸ್ಬೋದು, ಆದ್ರೆ ಮುಂದೆ ನಾವೆಲ್ಲ ಇಲ್ದೇ ಇದ್ದಾಗ ನಿನ್ಗಾಗಿ ಮಿಡಿಯೋ ಒಂದ್ ಜೀವ ಖಂಡಿತ ನಿನಗ್ ಬೇಕನ್ಸುತ್ತೆ. ಈಗ ಇದು ನಿನ್ಗೆ ಕಿರಿಕಿರಿ ಅನ್ನಿಸ್ಬೋದು, ಆದ್ರೆ ಇದೇ ಸತ್ಯ, ನೀನ್ ಇದ್ರ ಬಗ್ಗೆ ಗಟ್ಟಿಯಾಗಿ ಯೋಚಿಸ್ಬೇಕು ಅಂತ ಜಯಣ್ಣ ಹೇಳ್ತಾರೆ. ಎಷ್ಟು ಬಾರಿ ನಿಮ್ಗೆ ಹೇಳಿದ್ರು ನಿಮ್ಗೆ ಅರ್ಥ ಆಗುದಿಲ್ಲ ಅಲ್ಲ, ಮದುವೆ ಆಗದೆ ಇದ್ರು ಸಹ ಜೀವನ ಮಾಡ್ಬೋದು ಅಲ್ಲ. ನಿಮ್ಗೆಲ್ಲ ನನ್ನ ನಿರ್ಧಾರ ಏನಂತ ಗೊತ್ತುಂಟಲ್ಲ, ಆದ್ರೆ ಯಾಕೆ ಮಾತಾಡಿ ಮಾತಾಡಿ ಸುಮ್ನೆ ಯಾಕೆ ಎನರ್ಜಿ ವೇಸ್ಟ್ ಮಾಡ್ಕೊಂತೀರಾ? ಪ್ರಣಿ, ನಿಂಗ್ ರಜಾ ಅಲ್ಲ ಇವತ್ತು, ನಡಿ ಅಂಗಡಿ ಓಪನ್ ಮಾಡುವ, ವ್ಯಾಪಾರ ಆದ್ರೂ ಆಗ್ತದೆ ಅಂತ ವೇದ ಹೇಳ್ತಾಳೆ. ಅಕ್ಕ, ಇವತ್ತು ಭಾನುವಾರ ಅಲ್ಲ, ಅಂಗಡಿಗೆಂತಕ್ಕೆ ಅಂತ ಪ್ರಣಿ ಹೇಳ್ತಾನೆ. ನೋಡ್ ಪ್ರಣಿ, ಇಲ್ಲಿದ್ರೆ ಪ್ರಯೋಜನ ಏನೂ ಇಲ್ಲ, ಅದ್ರಲ್ಲೂ ನಾನಿಲ್ಲಿದ್ರೆ ಕಷ್ಟನೇ, ಒಮ್ಮೆ ಬಾರ ತೆಗೆಯುವ ಅಂತ ವೇದ ಹೇಳ್ತಾಳೆ. ವೇದ, ನೀನ್ ಎಲ್ಲಿಗೂ ಹೋಗೋದು ಬೇಡ, ಇನ್ ಮುಂದೆ ಮದುವೆ ವಿಷಯ ತೆಗಿಯೋದಿಲ್ಲ. ನಿನ್ನ ಚಿಕ್ಕಮ್ಮ ಹೇಳಿದಾಳಲ್ಲ, ಗಂಡಿನ ಕಡೆಯವರು ಬಂದಾಗ ನೀನು ಆಚೆ ಬರ್ಬಾರ್ದಂತ, ಅಷ್ಟು ಮಾಡು ಸಾಕು, ನೀನಿದ್ರೆ ನಂಗೆ ಅಡ್ಗೆಗೆ ಸಹಾಯ ಆಗ್ತದೆ ಮಾರಾಯ್ತಿ ಅಂತ ಉಮಾ ಹೇಳ್ತಾರೆ. ಆಯ್ತು ಇರ್ತೀನಿ, ಆದ್ರೆ ನೀವು ಮದ್ವೆ ಬಗ್ಗೆ ಮಾತಾಡ್ಬಾರ್ದು ಅಂದ್ರೆ ಮಾತ್ರ ನಾನು ಇಲ್ಲಿ ಇರ್ತೇನೆ, ಒಪ್ಪಿಗೆಯ ನಿಮ್ಗೆ ಅಂತ ವೇದ ಕೇಳ್ತಾಳೆ. ಆಯ್ತು, ನಿನ್ನ ಎತ್ತೆ ಮುಂದೆ ಹೋಗ್ಲಿ, ಸರಿ ಈಗ ಬಸ್ಲೆ ಸೊಪ್ಪೊಂದು ಕಜೀಬ್ ಮಾಡ್ಬೇಕು, ಬರ್ತೆಯಾ ಅಂತ ಉಮಾ ಕೇಳ್ತಾರೆ. ಸರಿ ಆಯ್ತು ಹೋಗೋಣ ಅಂತ ಇಬ್ರು ಹೋಗ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಐಶು ರೆಡಿ ಆಗ್ತಾ ಇರ್ತಾಳೆ. ಅಬ್ಬಾ, ನನ್ನ ಮಗಳು ಇವತ್ತು ಎಷ್ಟು ಚಂದ ಕಾಣಿಸ್ತಾ ಇದ್ದಾಳೆ, ನಂದೇ ದೃಷ್ಟಿ ತಾಕ್ತದೆ. ಏ ಸೌಂದು, ಇದೆಂತ ಇಷ್ಟು ಚಿನ್ನ ಹಾಕಿದೀಯಾ, ನಮ್ಮ ಹತ್ರ ಎಷ್ಟು ಚಿನ್ನ ಉಂಟು, ಎಲ್ಲ ಹಾಕ್ಬಿಡು ಇವತ್ತು ಐಶುಗೆ ಅಂತ ದೇವ ಕೇಳ್ತಾರೆ. ಅಮ್ಮ, ಇದು ಇವಾಗಿನ ಟ್ರೆಂಡು, ನಿಂಗದೆಲ್ಲ ಅರ್ಥ ಆಗುದಿಲ್ಲ, ಸುಮ್ನೆ ಇರು ಅಂತ ಸೌಂದರ್ಯ ಹೇಳ್ತಾರೆ. ಅದೆಂತ ಟ್ರೆಂಡೋ ಫ್ರೆಂಡೋ, ನಂಗೆ ಅಂತ ಅರ್ಥ ಆಗುದಿಲ್ಲ ಅಂತ ದೇವ ಕೇಳ್ತಾರೆ. ಅಮ್ಮ, ಇವತ್ ಬರೋ ಹುಡ್ಗ ನನ್ನ ಒಪ್ಕೊಂತಾನಲ್ಲ ಅಂತ ಐಶು ಕೇಳ್ತಾಳೆ. ಒಪ್ಕೊಂಡೆ ಅಂತ ಹೇಳು, ನೋಡ್ಲಿಕ್ಕೆ ಎಷ್ಟು ಚಂದ ಕಾಣಿಸ್ತಾ ಇದೀಯಾ ಗೊತ್ತಾ, ಕಣ್ಣು ಮುಚ್ಚಿ ಒಪ್ಕೊಂತಾನೆ ನೀನು. ಈಗ ನೋಡು, ನಿನ್ನ ಅಕ್ಕನನ್ನ ಶ್ರೀಮಂತ ಮನೆಗೆ ಮದುವೆ ಮಾಡಿ ಕಳಿಸಿದ್ದೇನೆ, ಹಾಗೇನೆ ನೀನು ಸಹ ಶ್ರೀಮಂತ ಮನೆನೇ ಸೇರ್ತಾ ಇದೀಯಾ, ಇದಕ್ಕಿಂತ ಖುಷಿ ನಂಗೆ ಎಂತ ಬೇಕೇಳು ಅಂತ ದೇವ ಕೇಳ್ತಾರೆ. ಅಮ್ಮ, ನಿನ್ನ ಈ ಶ್ರೀಮಂತಿಕೆ ಹುಚ್ಚಿಗೆ ಎಂತ ಹೇಳ್ಬೇಕಂತ ಗೊತ್ತಿಲ್ಲ, ಪ್ರೀತಿ ನೆಮ್ಮದಿಯ ನಿಜವಾದ ಶ್ರೀಮಂತಿಕೆ ಅಂತ ಒಂದಲ್ಲ ಒಂದಿನ ನಿಂಗೆ ಅರ್ಥ ಆಗ್ತದೆ, ನೋಡ್ತಾ ಇರು ಅಂತ ಸೌಂದರ್ಯ ಹೇಳ್ತಾಳೆ. ನೋಡು ಸೌಂದು, ಹಣ ಒಂದಿದ್ರೆ ಎಲ್ಲ ತಾನಾಗಿಯೇ ಬರ್ತದೆ. ಈಗ ನೀನೇ ನೋಡು ಎಷ್ಟು ಸುಖವಾಗಿದ್ದೀಯಾ, ಮಗು ಒಂದಾದ್ರೆ ಉಂಟಲ್ಲ, ನಿನ್ನಷ್ಟು ಸುಖವಾಗಿರೋರು ಯಾರಿದ್ದಾರೆ ಹೇಳು ಅಂತ ದೇವಕಿ ಕೇಳ್ತಾರೆ. ಅಮ್ಮ, ಹಣದಿಂದ ಎಲ್ಲ ಸಹ ಆಗ್ತದೆ ಅನ್ನೋದು ನಿನ್ನ ಭ್ರಮೆ ಅಷ್ಟೇ, ಇಷ್ಟೊಂದು ಶ್ರೀಮಂತಿಕೆ ಹುಚ್ಚು ಒಳ್ಳೇದಲ್ಲಮ್ಮ ಅಂತ ಸೌಂದರ್ಯ ಹೇಳ್ತಾರೆ. ಹಾಯ್ ಫ್ರೆಂಡ್ಸ್, ನಾನಿವತ್ತು ಎಷ್ಟು ಚಂದ ಕಾಣ್ತಾ ಇದ್ದೇನೆ ಗೊತ್ತಾ, ನನ್ ದೃಷ್ಟಿ ನನ್ಗೆ ಬೀಳುತ್ತೆ ಅಂತ ಐಶು ಲೈವ್ ಹೋಗಿ ಹೇಳ್ತಾ ಇರ್ತಾಳೆ. ಅಲ್ಲ, ಇವತ್ತೊಂದು ದಿನ ಆದ್ರೂ ಈ ಕರ್ಮದ ಮೊಬೈಲ್ಗೆ ಪುರ್ಸೊತ್ತು ಕೊಡ್ತೀಯ ನೀನು ಅಂತ ದೇವಕಿ ಹೇಳ್ತಾರೆ. ಅಮ್ಮ, ನೀನ್ ಸುಮ್ನೆ ಇರು, ನಾನು ಇಷ್ಟು ಚಂದ ಕಾಣಿಸ್ತಾ ಇದ್ದೀನಿ, ನನ್ ಫ್ಯಾನ್ಸಿಗೆ ನನ್ ಲುಕ್ ತೋರ್ಸೋದ್ ಬೇಡ್ವಾ, ಅದ್ರಿಂದ ಅವ್ರಿಗೆ ಬೇಜಾರಾಗಲ್ವಾ ಅಂತ ಐಶು ಹೇಳ್ತಾಳೆ. ಅಮ್ಮ, ಅವಳಿಗೆ ಎಂತ ಬೇಕೋ ಅದನ್ನ ಮಾಡ್ಲಿ ಬಿಡು, ಬಾ ನಾವ್ ಅಲ್ಲೆಲ್ಲ ರೆಡಿ ಮಾಡೋಣ ಅಂತ ಸೌಂದರ್ಯ ಹೇಳ್ತಾಳೆ. ಅಲ್ಲ, ಇದೆಲ್ಲ ಬೇಕಾ ಈಗ ಅಂತ ದೇವಕಿ ಹೇಳ್ತಾರೆ. ಇರ್ಲಿ ಬಿಡು, ನಡಿ ಹೋಗೋಣ ಅಂತ ಹೇಳಿ ಕರ್ಕೊಂಡೋಗ್ತಾಳೆ. ನೆಕ್ಸ್ಟ್ ನಲ್ಲಿ ವಿಕ್ರಮು ವೇದ ಮನೆ ಹತ್ರ ಬರ್ತಾನೆ. ಈ ಕಡೆ ವೇದ ಮತ್ತೆ ಉಮಾ ಇಬ್ರು ಕೆಲಸ ಮಾಡ್ತಾ ಇರ್ತಾರೆ. ವೇದ, ಬೆಳಿಗ್ಗೆ 4 ಗಂಟೆಯಿಂದ ಕೆಲಸ ಮಾಡ್ತಾನೆ ಇದೀಯಾ, ನಿಂಗೆ ಸುಸ್ತೇ ಆಗೋದಿಲ್ವಾ ಅಂತ ಉಮಾ ಕೇಳ್ತಾರೆ. ಅಮ್ಮ, ನಮ್ಮನೆ ಕೆಲಸ ಮಾಡ್ಲಿಕ್ಕೆ ಸುಸ್ತೆಂತ ಅಂತ ವೇದ ಹೇಳ್ತಾಳೆ. ಆ ಕೆಲಸ ನಾನ್ ಮಾಡ್ತೇನೆ. ವೇದ ಐಶ್ವರ್ಯನ್ ನೋಡೋದಕ್ಕೆ ಗಂಡಿನ ಕಡೆಯವರು ಬರೋ ಹೊತ್ತಾಯ್ತು, ನೀನ್ ಇಲ್ಲಿರೋದು ಬೇಡ ಮಗಳೇ, ನೀನು ಒಳಗಡೆ ನಡಿ, ನಾನ್ ಮಾಡ್ಕೊಂಡಿನ ಅಂತ ಹೇಳದ್ನಲ್ಲ, ಹೊರಡು ನೀನು ಅಂತ ಉಮಾ ಹೇಳ್ತಾರೆ. ಸರಿ ಸರಿ ಆಯ್ತು, ಕರೆಕ್ಟ್ ಅಮ್ಮ, ಚಿಕ್ಕಮ್ಮ ಏನಾದ್ರು ನಾನು ನೋಡಿದ್ರೆ ಮಂಗಳಾರತಿ ಮಾಡ್ಬಿಡ್ತಾರಷ್ಟೇ, ನಾನ್ ಮಾಡಿಲ್ಲಿರ್ತೀನಿ ಅಂತ ಹೇಳಿ ವೇದ ಹೋಗ್ತಾಳೆ. ವೇದ ಹೋಗ್ತಾ ಇರೋದ್ನ ವಿಕ್ರಮ್ ಕುಂತ್ಕೊಂಡು ಅಲ್ಲೇ ನೋಡ್ತಾ ಇರ್ತಾನೆ. ಇವತ್ತುಂಟು ಮಾರಾಯ್ತಿ ನಿಂಗೆ ಮಾರಿ ಹಬ್ಬ ಅಂತ ವಿಕ್ರಮ್ ಹೇಳಿ ಅಂಗಡಿ ಪೇಪರ್ಸ್ ನ ತಗೊಂಡು ಕೆಳಗಡೆ ಎಳಿತಾ ಇರ್ತಾನೆ. ಅಷ್ಟ್ರಲ್ಲಿ ಕಾರ್ ಸೌಂಡ್ ಆಗುತ್ತೆ. ಕಾರ್ ನೋಡಿ ಅಲ್ಲೇ ಕುಂತ್ಕೊಂತಾನೆ. ಅಮ್ಮ ಪಪ್ಪ ಬೇಗ ಬನ್ನಿ ಇಲ್ಲಿ, ಅಲ್ಲಿ ನೋಡಿ ಪಪ್ಪ ಗಂಡನ್ ಕಡೆಯವರು ಫಾರ್ಚುನರ್ ಕಾರಲ್ಲಿ ಬಂದಿದ್ದಾರೆ ಅಂತ ಪ್ರಣಿ ಹೇಳ್ತಾ ಇರ್ತಾನೆ. ಓಹೋ ಹೋ ಹೋ, ಬಂದೇ ಬಿಟ್ರಾ, ದೊಡ್ಡ ಕಾರಲ್ಲಿ ಬಂದ್ಬಿಟ್ರಾ, ಬನ್ನಿ ಬನ್ನಿ ನಮಸ್ಕಾರ. ಐಸ್ ಕ್ರೀಮ್ ತರ್ಲಿಲ್ವಾ, ನಿಮ್ದು ದೊಡ್ಡ ಐಸ್ ಕ್ರೀಮ್ ಪಾರ್ಲರೇ ಉಂಟಂತೆ. ಅಡ್ಡಿ ಇಲ್ಲ, ಸುಮ್ಮನೆ ಕೇಳಿದ್ದಾಯ್ತಾ, ನಂಗೆ ಒಂದು ಗಡ್ಬಡ್ ಅಂದ್ರೆ ಭಾರಿ ಇಷ್ಟ ಆಯ್ತಾ ಅಂತ ದೇವಕಿ ಮಾತಾಡ್ಸ್ತಾ ಇರ್ತಾಳೆ. ನಡೀಲಿ ಎಲ್ರು ಒಳಗಡೆ ಹೋಗೋಣ, ಅವಳೇನಾದ್ರೂ ನೋಡಿದ್ರೆ ಸುಮ್ನೆ ಕಿರ್ಚಾಡ್ತಾಳೆ ಅಂತ ಜಯಣ್ಣ ಹೇಳ್ತಾ ಇರ್ತಾರೆ. ಒಂದು ನಿಮಿಷ ಇರಿ, ಅಲ್ಲಿ ನೋಡಿ ಹುಡ್ಗ ಒಳ್ಳೆ ಚಂದ ಇದಾನಲ್ಲ, ನಮ್ಮ ಐಶುಗೆ ತಕ್ಕ ಜೋಡಿ ಅನಿಸ್ತದೆ ಅಂತ ಉಮಾ ಹೇಳ್ತಾ ಇರ್ತಾರೆ. ಬನ್ನಿ ಒಳಗೆ ಬನ್ನಿ, ದೊಡ್ಡ ಕಾರಲ್ಲಿ ಬಂದಿದ್ದಾರೆ, ಬನ್ನಿ ಕುಂತ್ಕೊಳ್ಳಿ ಅಂತ ದೇವಕಿ ಹೇಳ್ತಾರೆ. ನಡೀರಿ ಇವಾಗ್ಲಾದ್ರೂ ಒಳಗಡೆ ಹೋಗೋಣ ಅಂತ ಜಯಣ್ಣ ಹೇಳ್ತಾರೆ. ಪಪ್ಪ ಒಂದು ನಿಮಿಷ, ಏನಾಗ್ತದೆ ಅಂತ ನೋಡ್ಕೊಂಡು ಹೋಗುವ ಅಂತ ಪ್ರಣಿ ಹೇಳ್ತಾನೆ. ಪ್ರಯಾಣ ಎಲ್ಲ ಆರಾಮಾಗಿತ್ತಲ್ಲ ಅಂತ ದೇವಕಿ ಕೇಳ್ತಾರೆ. ವೇದ ಕಿಟಕಿಯಿಂದ ಹುಡ್ಗನ್ನ ನೋಡಿ, ಹುಡ್ಗ ಚಂದ ಇದ್ದಾನೆ, ನಮ್ಮ ಐಶು ಒಟ್ಟಿಗೆ ಏನಾದ್ರು ಮದ್ವೆ ಆದ್ರೆ ತುಂಬಾ ಚಂದ ಇರ್ತದೆ ಅಂತ ವೇದ ಹೇಳ್ತಾ ಇರ್ತಾಳೆ. ಎಲ್ಲ ಆರಾಮು, ಏನು ತೊಂದ್ರೆ ಇಲ್ಲ, ಇಲ್ಲೇ ಹತ್ತಿರ ಅಲ್ವಾ ಅಂತ ಹುಡ್ಗನ ಅಪ್ಪ ಹೇಳ್ತಾ ಇರ್ತಾರೆ. ಮತ್ತೆ ಇವಳಿದ್ದಾಳಲ್ಲ ನನ್ನ ದೊಡ್ಡ ಮಗಳು ಸೌಂದರ್ಯ ಅಂತ, ಇವಳನ್ನ ಸಹ ಶ್ರೀಮಂತ ಮನೆಗೆ ಮದ್ವೆ ಮಾಡಿ ಕೊಟ್ಟಿದ್ದೇನೆ. ಅದೇ ನಮ್ಮ ಪ್ರಕಾಶಣ್ಣ ಇದಾರಲ್ಲ ಪ್ರಕಾಶ್ ಬಿಲ್ಡರ್ಸ್, ಅವರಿಗೇನೆ ಮದ್ವೆ ಮಾಡಿರೋದು. 4 ಅಲ್ಲ 40 ತಲೆಮಾರು ಕೂತು ತಿಂದ್ರು ಕರ್ಗೋದಿಲ್ಲ, ಅಷ್ಟು ಆಸ್ತಿ ಉಂಟು ಅಂತ ದೇವಕಿ ಹೇಳ್ತಾರೆ. ಪ್ರಕಾಶ್ ವೆಂಡರ್ಸ್ ನನ್ನ ಸ್ನೇಹಿತರು, ಒಳ್ಳೆ ಫ್ರೆಂಡು, ನಂಗೂ ಸಹ ಮದುವೆಗೆ ಬರ್ಲಿಕ್ಕೆ ಹೇಳಿದ್ರು, ಆದ್ರೆ ನಂಗೆ ಬರ್ಲಿಕ್ ಆಗ್ಲಿಲ್ಲ, ಅಂದ್ರೆ ನಾನು ದುಬೈಯಲ್ಲಿ ಸ್ವಲ್ಪ ಬಿಸಿ ಇದ್ದೆ ಮೀಟಿಂಗ್ ಅಲ್ಲಿ ಅಂತ ಹುಡುಗ ಅಪ್ಪ ಹೇಳ್ತಾರೆ. ದುಬಾಯ ಅಂತ ದೇವಕಿ ಹೇಳ್ತಾರೆ. ಆದ್ರೆ ನನ್ಗೆ ಒಂದು ಖುಷಿ, ನಿಮ್ಮ ಮನೆಯ ಮಗಳು ನಮ್ಮ ಮನೆಗೆ ಬರ್ತಾ ಇದ್ದಾಳೆ, ನಂಗೆ ಖುಷಿಯೋ ಖುಷಿ ಅಂತ ಹುಡುಗನ ಅಪ್ಪ ಹೇಳ್ತಾರೆ. ನನ್ನ ಗಂಡ ಸಹ ದುಬೈಯಲ್ಲೇ ಇರೋದು, ಪ್ಲೇಟ್ ಅಲ್ಲಿ ಹೋಗಿರೋದು, ಅವರಿಗೆ ಒಂದು ಭಾರಿ ಕೆಲ್ಸ ಇದೆ, ಹಾಗಾಗಿ ಇದೆಲ್ಲ ನಾನೇ ನೋಡಿಕೊಳ್ಳೋದೀಗ ಅಂತ ದೇವಕಿ ಹೇಳ್ತಾರೆ. ಓ ಹೌದೌದು, ಬ್ರೋಕರ್ ಮಂಜುನಾಥ್ ಅವರು ಹೇಳಿದ್ರು ಅಂತ ಹುಡುಗನ ಅಮ್ಮ ಹೇಳ್ತಾರೆ. ನೋಡಿ ಇಲ್ಲಿಂದ ಅಲ್ಲಿವರೆಗೂ ತುಂಬಾ ರಿಚ್ ಆಗಿ ಕಾಣಿಸ್ತಾ ಉಂಟಲ್ಲ, ಇದೆಲ್ಲ ನನ್ನದೇ ಜಾಗ ಅಂತ ದೇವಕಿ ಹೇಳ್ತಾಳೆ. ಆದ್ರೆ ಅದು ಅಲ್ಲಿ ಯಾರ್ದು ಅಂತ ಹುಡುಗನಪ್ಪ ಕೇಳ್ತಾರೆ. ಅದೆಂತ ಅಂತ ಹೇಳಿದ್ರೆ, ನನ್ನ ಗಂಡನ ಅಣ್ಣ ಇದಾರಲ್ಲ, ಅವರು ತುಂಬಾ ಬಡವರು ಅಂತ, ಹಾಗಾಗಿ ನಮ್ಮ ಮನೆಯ ಒಂದ್ ಅರ್ಧ ಭಾಗ ಅವರಿಗೆ ಇರ್ಲಿಕ್ಕೆ ಕೊಟ್ಟಿದ್ದು, ಆದ್ರೆ ಅದು ಸಹ ನಮ್ಮದೇ ಅಂತ ದೇವಕಿ ಹೇಳ್ತಾರೆ. ಅದೆಲ್ಲ ನಮ್ಗೆ ಗೊತ್ತುಂಟು, ಏನು ತೊಂದ್ರೆ ಇಲ್ಲ ನೋಡಿ, ಆಸ್ತಿ ಅಂತಸ್ತು ಪ್ರಾಪರ್ಟಿ ಅದೆಲ್ಲ ನಮ್ಗೆ ಬೇಡ, ನಮಗೆ ಇಂಪಾರ್ಟೆಂಟ್ ಹುಡುಗಿ ಮತ್ತು ಹುಡುಗಿಯ ಸಂಸ್ಕಾರ ಅಲ್ವಾ ಇವ್ರೆ ಅಂತ ಹುಡುಗನ ಅಪ್ಪ ಹೇಳ್ತಾರೆ. ಹಾಗಾದ್ರೆ ನಿಮ್ಮ ಹುಡುಗಿನಿಗೆ ನಮ್ಮ ಹುಡುಗಿ ಹೇಳಿ ಮಾಡಿಸಿದ ಜೋಡಿ, ಅವಳಿಗೆ ತುಂಬಾ ನಯ ನಾಜುಕು, ಅಷ್ಟೇ ಅಲ್ಲ ತುಂಬಾ ಓದ್ಕೊಂಡಿದ್ದಾಳೆ, ಇನ್ನೂ ಒಂದು ವಿಷಯ ಗೊತ್ತಾ, ಅಡುಗೆ ಸಹ ತುಂಬಾ ಚಂದ ಮಾಡ್ತಾಳೆ ಅಂತ ದೇವಕಿ ಹೇಳ್ತಾರೆ. ಇಷ್ಟೆಲ್ಲ ಹೇಳಿದ್ಮೇಲೆ ಮುಗೀತು ಬಿಡಿ, ಮತ್ತ್ಯಾಕೆ ಇನ್ನ ತಡ ಮಾಡೋದು, ಕರೆಸ್ಬೋದಲ್ಲ ಹುಡುಗಿನ ಅಂತ ಹುಡುಗನ ಅಮ್ಮ ಹೇಳ್ತಾರೆ. ಸೌಂದು ಹೋಗ್ ಕರ್ಕೊಂಡ್ ಬಾ ಅಂತ ದೇವಕಿ ಹೇಳ್ತಾರೆ. ಸೌಂದರ್ಯ ಹೋಗಿ ಐಶುನ್ ಕರ್ಕೊಂಡ್ ಬರ್ತಾಳೆ. ನನ್ಗೆ ಒಂದು ಡೌಟ್ ಉಂಟು, ನೀವು ಮತ್ತೆ ನಿಮ್ಮ ಹೆಂಡತಿ ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಿ, ಆದ್ರೆ ನಿಮ್ಮ ಮಗ ಮಾತಾಡೋದೇ ಇಲ್ಲ ಅಲ್ಲ, ನಿಮ್ಮದೇ ಸ್ವಂತ ಮಗ ಅಲ್ಲ ಅಂತ ದೇವಕಿ ಕೇಳ್ತಾರೆ. ನೆಕ್ಸ್ಟ್ ಸೀನಲ್ಲಿ ವಿಕ್ರಮ್ಗೆ ಇನ್ಸ್ಪೆಕ್ಟರ್ ಫೋನ್ ಮಾಡ್ತಾರೆ. ನಾನು ಇನ್ಸ್ಪೆಕ್ಟರ್ ಮಲ್ಲಿಕಾರ್ಜುನ್ ಮಾತಾಡ್ತಾ ಇರೋದು ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಗೊತ್ತಾಯ್ತು ಹೇಳಿ ಮಾರಾಯರೆ ಎಂತ ವಿಷಯ ಅಂತ ಅಂತ ವಿಕ್ರಮ್ ಹೇಳ್ತಾನೆ. ವಿಷಯ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಇನ್ನೇನಿದೆ, ಅದೇ ಆ ಲೇಡಿ ವೇದ ಕಂಪ್ಲೇಂಟ್ ವಾಪಸ್ ತಗೊಂಡಿಲ್ಲ, ನಾನ್ FIR ಮಾಡ್ಲೇಬೇಕಾಗುತ್ತೆ ಅಂತ ಮಲ್ಲಿಕಾರ್ಜುನ್ ಹೇಳ್ತಾರೆ. ಏಯ್ ಎಂತ ಮಾತಾಡ್ತಾ ಇದೀಯಾ, ತಲೆ ಕೆಟ್ಟಿದ್ಯಾ ನಿನ್ಗೆ ಅಂತ ವಿಕ್ರಮ್ ಕೇಳ್ತಾನೆ. ನೋಡಿ, ನೀವು ಶೆಟ್ರು ಕಡೆಯವ್ರು ಅಂತ ನಿಮ್ಗೆ ಮೊದ್ಲೇ ಇನ್ಫಾರ್ಮ್ ಮಾಡ್ತಾ ಇದ್ದೀನಿ, ನಂಗೆ ಬೇರೆ ದಾರಿ ಇಲ್ಲ. ನೋಡಿ, ಆ ಹುಡುಗಿ ಸಾಮಾನ್ಯದವಳಂತ ನಂಗೆ ಅನ್ನಿಸ್ತಾ ಇಲ್ಲ, ನಿಮ್ಮನ್ನೇ ಎದುರಾಕೊಂಡಿದ್ದಾಳಂದ್ರೆ ಎಲ್ಲದಕ್ಕೂ ರೆಡಿ ಆಗಿದ್ದಾಳೆ ಅಂತಾನೆ ಅರ್ಥ. ಯಾವ್ದಕ್ ನೀವು ಸ್ವಲ್ಪ ಹುಷಾರಾಗಿರಿ, ಒಂದು ಸಲ FIR ಆದ್ರೆ ನಾನು ಎನ್ಕ್ವೈರಿ ಮಾಡ್ಲೇಬೇಕಾಗತ್ತೆ ಅಂತ ಮಲ್ಲಿಕಾರ್ಜುನ್ ಹೇಳ್ತಾರೆ. ಎಂತದ ಇನ್ಸ್ಪೆಕ್ಟರ್ ಎದುರಿಸ್ತಾ ಇದೀಯ ನೀನು? ಅದು ಈ ವಿಕ್ರಮ್ಗೆ, ಈ ವಿಕ್ರಮ್ ಯಾರಿಗೂ ಎದುರೋ ಮಗನೇ ಅಲ್ಲ, ಅದೆಂತ FIR ಇದೆಯಲ್ಲ ಅದನ್ನಾದ್ರೂ ಹಾಕೋ, ಏನ್ ಬೇಕಾದ್ರೂ ಹಾಕೋ, ನಾನು ಏನ್ ಮಾಡ್ಬೇಕೋ ಅದನ್ನ ಮಾಡ್ತೀನಿ ಬಿಡು ಅಂತ ವಿಕ್ರಮ್ ಹೇಳ್ತಾನೆ. ಏನ್ ಸರ್ ಇರೋ ವಿಷಯ ಹೇಳಿದ್ರೆ ನನ್ ಮೇಲೆ ರೇಗಾಡ್ತಿರಲ್ಲ, ನಾನು ಇರುವ ಪ್ರೊಸೀಜರ್ ಹೇಳ್ದೆ ಅಷ್ಟೇ ಸರ್. ಪೊಲೀಸ್ ಡಿಪಾರ್ಟ್ಮೆಂಟ್ ನಮ್ಮ ಮಾವಂದಾದ್ರೆ ನೀವ್ ಹೇಳ್ದಂಗೆ ಕೇಳ್ಬೋದಿತ್ತು, ಆದ್ರೆ ಇದು ಸರ್ಕಾರದ್ದು, ಏನ್ ಮಾಡ್ತೀರಿ? ಅವ್ರು ಕೇಳೋ ಪ್ರಶ್ನೆಗಳಿಗೆ ನಾವು ಉತ್ತರಿಸಲೇಬೇಕು. ಅದು ಅಲ್ಲದೆ ಇದು ಹುಡುಗಿ ಕೊಟ್ಟ ಕಂಪ್ಲೇಂಟ್, ನೆಗ್ಲೆಕ್ಟ್ ಮಾಡುವಾಗೆ ಇಲ್ಲ. ಒಂದು ವೇಳೆ ಆತರ ಮಾಡಿದ್ರೆ ನನ್ ಮೇಲೆ ಆಕ್ಷನ್ ತಗೊಂತಾರೆ. ಮೊದ್ಲೇ ಹೆಣ್ಮಕ್ಳು ವಿಷಯ ಎಷ್ಟು ಕೇರ್ಫುಲ್ ಇದ್ರು ಸಾಕಾಗಲ್ಲ ಅಂತ ಮಲ್ಲಿಕಾರ್ಜುನ್ ಹೇಳ್ತಾರೆ. ಎಂತದ ಇನ್ಸ್ಪೆಕ್ಟರ್, ಭಯ ಆಗ್ತಾ ಇದ್ಯಾ? ಆ ಭಯನ ನೀನೇ ಇಟ್ಕೊಳ. ಈ ವಿಕ್ರಮ್ ಹುಲಿಗೆ ಎದ್ರಲ್ಲ, ಇನ್ನು ಹುಡುಗಿಗೆ ಎದ್ರತಾನ? ಇಲ್ಲಿ ನೋಡ, ಅವಳು ಚೆಸ್ ಆಡಿದ್ರೆ ನಾನು ಲಗೋರಿ ಆಡೋದು ಗೊತ್ತುಂಟಲ್ಲ ಅಂತ ವಿಕ್ರಮ್ ಹೇಳ್ತಾ ಇರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಅಲ್ಲಿ ನೋಡ ಐಸು ಎಷ್ಟು ಚಂದ ಕಾಣ್ತಾ ಇದ್ದಾಳೆ, ನಮ್ಮ ದೃಷ್ಟಿನೇ ತಾಕ್ತದೆ ಅಂತ ಉಮಾ ಹೇಳ್ತಾರೆ. ಐಶು ಎಲ್ಲರಿಗೂ ಜ್ಯೂಸ್ ಕೊಡ್ತಾ ಇರ್ತಾಳೆ. ನೋಡಿ, ಇದೆಲ್ಲ ತಿಂಡಿ ಉಂಟಲ್ಲ, ನನ್ನ ಮಗಳೇ ಮಾಡಿರೋದು, ಯಾವ ಮುಜುಗರ ಬೇಡ ಆಯ್ತಾ, ತಗೊಳ್ಳಿ ತಿನ್ನಿ ಅಂತ ದೇವಕಿ ಹೇಳ್ತಾರೆ. ಓ, ಇದು ನಿಮ್ಮ ಮಗಳು ಮಾಡಿರೋದಾ? ಹಾಗಾದ್ರೆ ಒಂದು ಪೀಸ್ ಟ್ರೈ ಮಾಡ್ಲೇಬೇಕು, ಯಾಕಂದ್ರೆ ಸ್ವಲ್ಪ ಪ್ರಾಯ ಆದ್ಮೇಲೆ ಈ ಶುಗರ್ ಡಯಾಬಿಟಿಸ್ ಬರ್ತದ ಅಂತ ಸ್ವಲ್ಪ ಭಯ ಇದೆ ಅಂತ ಹುಡುಗನ ಅಪ್ಪ ಹೇಳ್ತಾರೆ. ಅಣ್ಣ ನೀವ್ ನೋಡಿ ನನ್ನ ಹಾಗೆ ಫುಲ್ ಕಾಮಿಡಿ ಅಂತ ದೇವಕಿ ಹೇಳ್ತಾರೆ. ಬಿಸ್ಕೆಟ್ ನ ತಿನ್ಬಿಟ್ಟು ವಾವ್ ವಂಡರ್ಫುಲ್, ನೀವೇ ಮಾಡಿರೋದಂತ ನಂಬ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹುಡುಗನಪ್ಪ ಹೇಳ್ತಾರೆ. ಹಾ, ನಾನ್ ಸಹ ಒಂದು ದೊಡ್ಡ ಫುಡ್ಡಿ, ಈ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಇದೆಯಲ್ಲ ಅದೆಲ್ಲ ನೋಡ್ಕೊಂಡು ಹೊಸ ಹೊಸ ತಿಂಡಿ ಪ್ರಯೋಗ ಮಾಡ್ತಾನೆ ಇರ್ತಾನೆ ಅಂತ ಐಶು ಹೇಳ್ತಾಳೆ. ಹಾಗಾದ್ರೆ ಅಡ್ಗೆ ಮಾಡ್ಲಿಕ್ಕೆ ಬರ್ತದೆ ಅಂತ ಆಯ್ತು ಅಂತ ಹುಡುಗನಮ್ಮ ಹೇಳ್ತಾರೆ. ಅಯ್ಯೋ, ನಮ್ಮ ಮನೆಗೆ ಬರೋಳಿಗೆ ಅಡ್ಗೆ ಮಾಡ್ಬೇಕಂತ ಏನಿಲ್ಲ, ಅದಕ್ಕೆ ಅಂತಾನೆ ಕೆಲ್ಸದವ್ರು ಇದ್ದಾರೆ. ನೋಡಿ, ನಾನು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್, ಹಾಗಂತೇಳಿ ಟೈಮ್ ಪಾಸಿಗೆ ಕೆಲ್ಸ ಮಾಡ್ತೇನೆ, ಆದ್ರೂನು ಲಕ್ಷಾಂತರ ರೂಪಾಯಿ ಸಂಪಾದಿಸ್ತೀನಿ ಅಂತ ಪ್ರದೀಪ್ ಹೇಳ್ತಾರೆ. ಮದ್ವೆ ಹುಡ್ಗ, ಈಗೆಂತ ನಮ್ಮ ಹುಡುಗಿ ನಿಮ್ಗೆ ಒಪ್ಪಿಗೆ ಇದ್ರೆ ಮುಂದಿನ ಮಾತು ಮುಂದುವರ್ಸೋಣ ಅಂತ ದೇವಕಿ ಹೇಳ್ತಾರೆ. ನಮ್ಗೆ 100% ಓಕೆ, ಆದ್ರೆ ಹುಡುಗ ಮತ್ತೆ ಹುಡುಗಿ ಒಮ್ಮೆ ಮಾತಾಡಿದ್ರೆ ಒಳ್ಳೇದಿತ್ತ ಅಂತ ಅಂತ ಹುಡುಗನ ಅಪ್ಪ ಹೇಳ್ತಾರೆ. ಅದಕ್ಕೆಂತ ಸಹ ಅಡ್ಡಿ ಇಲ್ಲ, ಮಾತಾಡ್ಲಿ ಮಾತಾಡ್ಲಿ, ಕರ್ಕೊಂಡೋಗಮ್ಮ ಹೋಗಿ ಮಾತಾಡಿ ಅಂತ ಹೇಳಿ ಇಬ್ರು ಕಳಿಸ್ತಾರೆ. ಈ ಕಡೆ ವೇದ ವಿಕ್ರಮ್ನ ನೋಡ್ತಾಳೆ. ಅಯ್ಯೋ ಕೃಷ್ಣ, ಇವನೇನು ಕಿಲಿಗ್ ಬಂದದ್ದು? ಅಲ್ಲ, ಇವತ್ತು ಹುಡುಗಿ ನೋಡೋ ಶಾಸ್ತ್ರ ಬೇಡ ನಡೀತಾ ಉಂಟು, ಇವನೇನಾದ್ರೂ ಮನೆ ಒಳಗಡೆ ಬಂದು ಗಲಾಟೆ ಮಾಡಿದ್ರೆ ಪಕ್ಕಾ ಮರ್ಯಾದೆ ಹೋಗ್ತದೆ, ಅವ್ನ್ ಕಾಲಿಟ್ಟ ಕಡೆ ಎಲ್ಲ ಕೆಟ್ಟದ್ದೇ ಆಗೋದಲ್ವಾ, ಹೇಗಾದ್ರೂ ಮಾಡಿ ಇವನನ್ನ ತಡಿಬೇಕು, ಇವನನ್ನ ಮಾತ್ರ ಬರ್ಲಿಕ್ ಬಿಡ್ಬಾರ್ದು ಅಂತ ವೇದ ಅನ್ಕೊಂತಾ ಇರ್ತಾಳೆ. ಏನೇ ವೇದ, ನಸೀಬ್ ಚೆನ್ನಾಗಿದೆ ಕಣೆ, ನೆಂಟ್ರು ಬಂದಿದ್ದಾರೆ, ಅವ್ರು ಹೋಗ್ಲಿ, ಆಮೇಲೆ ಇದೆ ನಿನ್ಗೆ ಮಾರಿ ಹಬ್ಬ ಅಂತ ವಿಕ್ರಮ್ ಅನ್ಕೊಂಡ್ ಕುಂತಿರ್ತಾನೆ. ಬನ್ನಿ ಅಲ್ಲಿ ಹೊರಗಡೆ ಹೋಗೋಣ, ಬಾವಿ ಇದೆ, ಜಾಗ ಅಂತೂ ತುಂಬಾ ಚೆನ್ನಾಗಿದೆ, ಅಲ್ಲೋಗಿ ಮಾತಾಡೋಣ ಅಂತ ಐಶು ಹೇಳ್ತಾಳೆ.
ಸರಿ, ಮನೆ ತುಂಬಾ ಚೆನ್ನಾಗಿದೆ ಅಂತ ಪ್ರದೀಪ್ ಹೇಳ್ತಾನೆ. ಇಲ್ಲಿ ತನಕ ಮಾತ್ರನೇ ನಮ್ ಜಾಗ, ಆ ಕಡೆದನ್ನ ನಮ್ ದೊಡ್ಡಪ್ಪಂಗ್ ಕೊಟ್ಟಿದೀವಿ ಅಂತ ಹೇಳಿ ಮಾತಾಡ್ಕೊಂಡ್ ಬರ್ತಾ ಇರ್ತಾರೆ. ಇಲ್ಲ, ಇವನು ಮಾತ್ರ ಬರ್ಲಿಕ್ ಬಿಡ್ಬಾರ್ದು ಅಂತ ಹೇಳಿ ಯೋಚನೆ ಮಾಡಿ ಬರ್ತಾ ಇರ್ತಾಳೆ. ಕಾಲ್ ಸ್ಲಿಪ್ ಆಗಿ ಪ್ರದೀಪ್ ಮೇಲೆ ಬಿದ್ದೋಗ್ತಾಳೆ ವೇದ. ಸಾರಿ ಸಾರಿ, ಅದು ಎಂತ ಆಯ್ತಂದ್ರೆ ಅಂತ ವೇದ ಹೇಳಕ್ ಬರ್ತಿರ್ತಾಳೆ. ವೇದ, ಎಂತ ನಿನ್ ಕಣ್ಣೇ ನೆತ್ತಿ ಮೇಲೆ ಇರ್ತದ, ಒಟ್ನಲ್ಲಿ ನಿನ್ಗೆ ಎಲ್ಲ ಹಾಳಾಗ್ಬೇಕಷ್ಟೇ ಅಲ್ಲ ಛೇ ಅಂತ ಐಶು ಹೇಳ್ತಾಳೆ. ಐಶು, ನನ್ ಗಡ್ಬಿಡಿಯಲ್ಲಿದ್ದೆ ಅಂತ ವೇದ ಹೇಳ್ತಾಳೆ. ಸುಮ್ನೆ ವಾದ ಮಾಡ್ಬೇಡ ವೇದ, ನಿನ್ ಉದ್ದೇಶ ಏನಂತ ನಂಗ್ ಚೆನ್ನಾಗ್ ಗೊತ್ತು ಅಂತ ಐಶು ಹೇಳ್ತಾಳೆ. ಇಲ್ಲ, ಬೈಬೇಡಿ ಅವ್ರಿಗೆ ಅಂತ ಪ್ರದೀಪ್ ಹೇಳ್ತಾರೆ. ಪ್ರದೀಪ್, ಅವಳು ಸ್ವಲ್ಪ ಹೀಗೆ, ನೀವೇನು ಅನ್ಕೋಬೇಡಿ, ನೀವು ಬನ್ನಿ ಅಂತ ಐಶು ಹೇಳ್ತಾಳೆ. ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಬಂದೆ ಅಂತ ಹೇಳಿ ಪ್ರದೀಪ್ ಒಳಗಡೆ ಹೋಗ್ತಾನೆ. ವೇದ, ನೀನ್ ಯಾಕೆ ಬಂದೆ, ಮೇಲೆ ಇರು ಅಂತ ಹೇಳಿದ್ವಲ್ಲ ಅಂತ ಉಮಾ ಹೇಳ್ತಾರೆ. ಅಯ್ಯೋ ಅಮ್ಮ, ಅದೇನಾಯ್ತಂದ್ರೆ ಅಂತ ವೇದ ಹೇಳ್ತಾ ಇರ್ತಾಳೆ. ನನ್ನ ಮಗಳು ಐಶು ಇದ್ದಾಳಲ್ಲ, ಎಷ್ಟು ಗುಣವಂತೆ ಅಂತ ಹೇಳಿದ್ರೆ ಈಗ ನೋಡಿ ನಿಮ್ಮ ಮಗ ಓಡಿ ಓಡಿ ಬಂದು ಹೇಳ್ತಾರೆ ಮದ್ವೆ ಆದ್ರೆ ಐಶುವನ್ನೇ ಮದ್ವೆ ಆಗೋದು ಅಂತ, ಇಲ್ಲ ಅಂದ್ರೆ ಜೀವನದಲ್ಲಿ ಮದ್ವೆನೇ ಆಗೋದಿಲ್ಲ ಅಂತ ಹೇಳ್ತಾರೆ ನೋಡಿ ಅಂತ ದೇವಕಿ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಪ್ರದೀಪ್ ಬಂದು, ಡ್ಯಾಡಿ 2 ನಿಮಿಷ ಮಾತಾಡ್ಲಿಕ್ಕಿತ್ತು ಅಂತ ಪ್ರದೀಪ್ ಹೇಳ್ತಾನೆ. ಒಟ್ನಲ್ಲಿ ಐಶು ಖುಷಿಯಾಗಿದ್ದಾಳೆ, ಮುಜುಗರ ಬೇಡ ಅಳಿ ಅಂದ್ರೆ ಇಲ್ಲೇ ಹೇಳಿ ಅಲ್ಲ ಅಂತ ದೇವಕಿ ಹೇಳ್ತಾರೆ. ಇಲ್ಲ ಇಲ್ಲ, ಒಂದ್ 2 ನಿಮಿಷ ಮಾತಾಡಿ ಬರ್ತಾನೆ ಅಂತ ಹೇಳಿ ಅಪ್ಪನ್ ಕರ್ಕೊಂಡು ಈಚೆ ಹೋಗ್ತಾನೆ ಪ್ರದೀಪ್. ಎಂತಾಯ್ತು ಐಶು ಅಂತ ದೇವಕಿ ಕೇಳ್ತಾರೆ. ಗೊತ್ತಿಲ್ಲಮ್ಮ, ಆ ವೇದ ಅಡ್ಡ ಬಂದ್ಲು, ಅವ್ರ ಏನು ಹೇಳಲಿಲ್ಲ, ಹಾಗೆ ಬಂದ್ಬಿಟ್ರು ಅಂತ ಐಶು ಹೇಳ್ತಾಳೆ. ಆ ವೇದ ಬಂದ್ಲಾ, ಮುಗೀತು, ಎಲ್ಲ ಮುಗೀತು ಇಲ್ಲಿಗೆ. ಉಮಾ, ಇವತ್ತು ಮಾತ್ರ ಎಂತಾದ್ರೂ ನಿಮ್ ಮಗಳಿಂದ ಆಗ್ಬೇಕಲ್ಲ, ಉಂಟು ಒಬ್ಬೊಬ್ರಿಗೂ ಗ್ರಹಚಾರ ಬಿಡಿಸ್ತೇನೆ ನಾನು. ಬನ್ನಿ ಅಣ್ಣ ಕೂರಿ, ಇಲ್ಲಿ ಬನ್ನಿ ಅಣ್ಣ, ಎಲ್ಲಿ ಹೋಗ್ತಾ ಇದ್ದೀರಾ ಅಂತ ದೇವಕಿ ಹೇಳ್ತಾನೆ ಇರ್ತಾರೆ. ಒಂದ್ ನಿಮಿಷ ಇರಿಯಮ್ಮ ಅಂತ ಹೇಳಿ ಹುಡುಗನಪ್ಪ ವೇದ ಮನೆ ಹತ್ರ ಬರ್ತಾರೆ. ಬಾರಮ್ಮ ಇಲ್ಲಿ, ನಿನ್ನ ಹೆಸ್ರೇನಮ್ಮ ಅಂತ ಹುಡುಗನಪ್ಪ ಕೇಳ್ತಾರೆ. ಹಾ, ವೇದ ನನ್ನ ಹೆಸರು ಅಂತ ವೇದ ಹೇಳ್ತಾಳೆ. ಏನಮ್ಮ ಏನ್ ಕೆಲ್ಸ ಮಾಡ್ಕೊಂಡಿದ್ಯಾ ಅಂತ ಹುಡುಗನಮ್ಮ ಕೇಳ್ತಾರೆ. ಅದೆಲ್ಲ ಯಾಕೆ ಈಗ, ಯಾವ್ದೋ ಒಂದು ಕೆಲ್ಸ ಮಾಡ್ಕೊಂಡಿದ್ದೇನೆ, ಅದೆಲ್ಲ ಬಿಟ್ಟಾಕಿ ಇವಾಗ ಅಂತ ವೇದ ಹೇಳ್ತಾಳೆ. ಉಮಾ, ಎಂತಾದ್ರೂ ಮಾತಾಡ್ತೀಯಾ ಅಂತ ದೇವಕಿ ಹೇಳ್ತಾಳೆ. ನೋಡಿ ಇವ್ರೆ, ಇವಳು ನನ್ ಮಗಳು ವೇದ, ಅಂಗಡಿ ನೋಡ್ಕೊಂತಾಳೆ, ನಾವು ತುಂಬಾ ಬಡವರು ಅಂತ ಉಮಾ ಹೇಳ್ತಾ ಇರ್ತಾರೆ. ಪರವಾಗಿಲ್ಲಮ್ಮ ಪರವಾಗಿಲ್ಲ, ಕೆಲ್ಸ ಏನೇ ಆಗ್ಲಿ ಹುಡುಗಿಯ ನಯ ವಿನಯತೆ ತುಂಬಾ ಚೆನ್ನಾಗಿದೆ. ಏನಮ್ಮ ನನ್ನ ಮಗನನ್ನ ಮದ್ವೆ ಆಗ್ತೀಯಾ ಅಂತ ಹುಡುಗನಪ್ಪ ಕೇಳ್ತಾ ಇರ್ತಾರೆ. ದೇವಕಿ ಬಂದು ವೇದನ ತಳ್ಳಿ, ಅಣ್ಣ ನೋಡಿ ಇವಳೇ ಬೇರೆ, ನನ್ನ ಮಗಳು ಬೇರೆನೆ ಅಣ್ಣ, ನೀವೀಗ ನೋಡ್ಲಿಕ್ ಬಂದಿರೋದು ನನ್ನ ಮಗಳನ್ನಲ್ಲ, ಹೀಗೆ ಮಾಡಿದ್ರೆ ಹೇಗೆ ಅಣ್ಣ, ತಪ್ಪಲ್ಲ ಇದು. ಏ ವೇದ ಹೋಗೆ ಒಳಗಡೆ, ಎಷ್ಟು ಸಲ ಹೇಳ್ಬೇಕು ನಿಂಗೆ, ಅರ್ಥ ಆಗೋದಿಲ್ವಾ ನಿಂಗೆ, ಹೋಗಾಚೆ ಅಂತ ದೇವಕಿ ಹೇಳ್ತಾರೆ. ವೇದ ಒಳಗಡೆ ಹೋಗ್ತಾ ಇರ್ತಾಳೆ. ಒಂದ್ ನಿಮಿಷ, ಇಲ್ಲ ನೋಡಿ ನನ್ಗೂನು ವೇದನೆ ಇಷ್ಟ ಆದ್ಲು ಅಂತ ಪ್ರದೀಪ್ ಹೇಳ್ತಾನೆ. ನೋಡಿ ಅಮ್ಮ, ಬೇಜಾರ್ ಮಾಡ್ಬೇಡಿ ಆಯ್ತಾ, ಮದುವೆ ಅಂದ್ರೆ ಋಣಾನುಬಂಧ ಅಲ್ವಾ, ನಮಗೂ ವೇದ ತುಂಬಾನೇ ಇಷ್ಟ ಆದ್ಲು, ಹೊರಗಿನ ಆಡಂಬರಕ್ಕಿಂತ ನಮಗೆ ಸಿಂಪಲ್ ಹುಡುಗಿನೇ ಲೈಕ್ ಆಗೋದು ಅಂತ ಹುಡುಗನಪ್ಪ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ವಿಕ್ರಮ್ ಬಂದು ನಮಸ್ಕಾರ ಅಂತ ಹೇಳ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.